ಓಂ ನಮಃ ಶಿವಾಯ. ಅಪ್ಪ ಶಿವಪ್ಪ ತಂದೆ ಕಾಪಾಡಪ್ಪ. ಇಲ್ಲಂತೂ ಮಕ ಎಲ್ಲ ಜಜ್ಜೋಗ್ಬಿಟ್ಟಿದೆ. ಇದು ಯಾವ ವಿಗ್ರಹ ಅಂತಾನೆ ಹೇಳಕ್ಕಾಗಲ್ಲ, ಅಷ್ಟು ಜಜ್ಜೋಗಿದೆ. ಕಟ್ಟೈತಿ. ಆ, ಬಿಡ.
ಕಟ್ಟಾದ್ ಬಿಡ.
ಅದೇ ಕಟ್ಟತ್ತಾ?
ಎದಕ್ಕಿನ
ಯಪ್ಪ, ಕಲ್ಲಿನಿಂದ ಬಿತ್ತು, ಕರೆಕ್ಟ್ ಕೈಗೆ ಬಿತ್ತು.
ಮಾಡ ಇನ್ನೊಂದ್ಸಲ.
ಯಪ್ಪ ಫ್ರೆಂಡ್ಸ್, ನೋಡ್ತಿರೋ ಜಸ್ಟ್ ಈ ಗಂಟೆ ಮುಟ್ಟಿದಕ್ಕೆ ಕಲ್ಲು ಬಿಟ್ಟು ಮೇಲಿಂದ ಕಲ್ಲು ಎಲ್ಲಿತ್ತು ಅಂತ ಗೊತ್ತಿಲ್ಲ.
ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪುಲೋಹಿತ್. ಇವತ್ತು ನಾನು ನನ್ನ ಗೆಳೆಯ ಶ್ರೀಧರ್ ಕನ್ನಡಿಗ ಅವರಿಬ್ಬರು ಹಿಂಗೆ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ನಮಗಂತೂ ಗೊತ್ತಿಲ್ಲ. ಬನ್ನಿ, ಜರ್ನಿ ಹೇಗಿರುತ್ತೆ ಅಂತ ನೋಡೋಣ ಅಂತ.
ವಾವ್, ಏನ್ ನೇಚರ್! ವಾವ್, ಭಾರಿ ಐ. ಅದೇನ ಪಾಳ್ ಬಿದ್ರ ಮನೆ ಇದ್ದಂಗೆ ಐತಿ. ಇಲ್ಲೆಲ್ಲ ಸುಟ್ಟಾಕ್ಬಿಟ್ಟವ್ರೆ. ಫ್ರೆಂಡ್, ಸುಮ್ನೆ ಹಿಂಗೆ ತಿರ್ಗಾಡೋಣ ಅಂತ ಹಿಂಗ್ ಬಂದೆ, ಇಲ್ಲೇನ್ ಪಾಳ್ ಬಿದ್ದಿರೋ ಗೋ ಇದೇನೆಲ್ಲ ಸುಟ್ಟಾಕಿ ಹಿಂಗ ಈ ರೇಂಜಿಗೆ ಮುಚ್ಚೋಗೈತಲ್ಲ. ಬರ್ರಿ ನೋಡೋಣ ಅಂತ ಅದೇನಂತ. ವಾವ್, ಈ ರೇಂಜಿಗೆ ಕಾಣ್ತೈತಿ. ವಾವ್, ಏನು ಹೋಗಿ ನೋಡ್ಕೊಂಬರೋಣ. ಹಾಕಿ ಸ್ನೇಹಿತರೆ, ಇವಾಗ ಹಿಂಗ್ ಹೊಂಟಿದ್ವಲ್ಲ, ಇಲ್ಲೊಂದ್ ದೇವಸ್ಥಾನ ಕಾಣಿಸ್ತು. ಒಟ್ಟು ಫುಲ್ ಪಾಳ್ ಬಿದ್ದಿದೆ ಇದು. ಕನ್ ಸ್ನೇಹಿತರೆ, ಹಿಂಗ್ ಇಲ್ಲಿ ಬರ್ತಿದ್ವಲ್ಲ, ಇಲ್ಲಿ ದೇವಸ್ಥಾನ ಕಾಣಿಸ್ತು. ಪಕ್ಕ ಕನ್ಫರ್ಮ್ ದೇವಸ್ಥಾನನೇ ಇದೆ. ಯಾಕಂದ್ರೆ ನೋಡಿದ್ರೆ ಶೈಲಿ ನೋಡಿದ್ರೆ ಗೊತ್ತಾಗ್ತಿದೆ. ಬಟ್ ಆದ್ರೆ ಎಲ್ಲ ಫುಲ್ ಪಾಳ್ ಬಿದ್ಬಿಟ್ಟಿದೆ. ಈ ರೇಂಜಿಗೆ ದೇವಸ್ಥಾನ ಮುಚ್ಚಾಗಿದೆ ಅಂದ್ರೆ ಯಾಕೋ ನನಗೆ ಒಂಥರ ಶಾಕ್ ಆಗ್ತಿದೆ. ಒಂಥರ ನೋಡೋಣ ಅದ್ ಯಾವ ದೇವಸ್ಥಾನ. ನನಗೇನೋ ಶಿವನ್ ದೇವಸ್ಥಾನ ಅಂತ ಅನಿಸ್ತಿದೆ. ಯಾಕಂದ್ರೆ ಯೂಶಲಿ ಹಳೇ ಕಾಲದ್ದೆಲ್ಲ ಬರೀ ಜಾಸ್ತಿ ಶಿವಲಿಂಗಗಳೇ ಕಾಣುತ್ತೆ. ಮತ್ತೆ ಅಲ್ಲಿರೋ ಕಲ್ ಅಲ್ಲಿ ಕಾಣ್ತಿರೋ ಕಂಬ, ಒಂದು ಕಂಬ ಕೆತ್ತಿರೋದ್ ನೋಡಿದ್ರು ಕೂಡ ನಾನು ಎಷ್ಟೊಂದು ಶಿವನ್ ದೇವಸ್ಥಾನಗಳು ನೋಡಿನಿ, ಅದೇ ರೀತಿ ಕಂಬ ಇರುತ್ತೆ. ಬಟ್ ನೋಡಂಬರ್ರಿ ಇದು ಯಾವ ದೇವಸ್ಥಾನ ಏನಂತ. ಫುಲ್ ಪಾಳ್ ಬಿದ್ಬಿಟ್ಟಿದೆ. ಒಳಗೆ ಒಳಗೆ ಏನಿದೆ ಹಿಂಗೆ ಅಂತ ಒಂದ್ಸಲ ನೋಡೋಣ. ಭಾರಿ ರಿಸ್ಕಿ ಅಂತೂ ಇದೆ. ಅಲ್ಲ, ಮೇಲ್ ಹೋಗೋ ರೇಂಜ್ ಫುಲ್ ಮಣ್ಣು ಮುಚ್ಚೈತಲ್ಲ ಯಪ್ಪ. ದೇವಸ್ಥಾನ ಮೇಲೆ ಹತ್ತ ರೇಂಜಿಗೆ ಮಣ್ಣು ಮುಚ್ಚಿಬಿಟ್ಟೈತ್ ನೋಡ್ರಿ. ಯಾವ ರೇಂಜಿಗೆ ದೇವಸ್ಥಾನ ಮುಚ್ಚಾಗಿರ್ಬೇಕು. ಓಹೋ ಓ, ಗಂಟೆ ಎಲ್ಲ ಐತಿ. ನಾವು ಅಲ್ಲ. ಹ್ಮ್ ವಾವ್, ಇಲ್ಲೆಲ್ಲ ಓ, ಯಾವ್ದೋ ಬಹಳ ಹಳೇ ಕಾಲದ ದೇವಸ್ಥಾನ ಇದು. ಓಂ ನಮಃ ಶಿವಾಯ. ಓ, ಶಿವನ್ ದೇವಸ್ಥಾನ. ಶಿವಪ್ಪನ ಅದಾರ.
ಸ್ನೇಹಿತರೆ, ಇದು ಎಂತ ಹಳೆ ಪಾಳ್ ಬಿದ್ದಿರೋ ದೇವಸ್ಥಾನ ಆದ್ರೂ ಕೂಡ ನಾವು ಶಾಸ್ತ್ರೋಕ್ತವಾಗಿ ಸ್ಲಿಪ್ಪರ್ ಆಗ್ಲಿ ಶೂ ಆಗ್ಲಿ ಹಾಕೊಂಡು ಹೋಗ್ಬಾರ್ದು. ಬಟ್ ಅಲ್ಲಿ ನೋಡ್ತಿದ್ರೆ ಒಂಥರ ಹಾವು ಅವು ಇವು ಇದ್ದಂಗೆ ಕಾಣ್ತಿದೆ. ಬಟ್ ಆದ್ರೂ ಆ ದೇವಸ್ಥಾನಕ್ಕೆ ಅವೆಲ್ಲ ಹಾಕೊಂಡು ಹೋಗೋದು ಸೂಕ್ತ ಅಲ್ಲ, ಹಂಗಾಗಿ ಬಿಚ್ಚುಂಟಿದೀನಿ. ಕಾಪಾಡಪ್ಪ ಶಿವಪ್ಪ. ವಾವ್, ಯಾವ ರೇಂಜಿಗೆ ಒಂಥರ ಅಲ್ಲಿ ಪೂರ್ತಿ ಅಲ್ಲೆಲ್ಲ ಮುಚ್ಚೋಗಿರೋದಕ್ಕೆ ಏನ್ ಬೆಳಕೆ ಕಾಣ್ತಿಲ್ಲ. ಪಕ್ಷಿ ಗಿಕ್ಷಿ ಎಲ್ಲ ಇರ್ಬೋದು. ಈ ಒಳಗ್ ಜೇಲ್ ಬೇರೆ ಕಟ್ಟೈತಿ. ಮೊಬೈಲ್ ಟಾರ್ಚ್ ಆನ್ ಮಾಡ್ತೀನಿ. ಈ ಒಳಗೆ ಹೆವಿ ಬಾವುಲಿಗಳಂತೂ ಹೆವಿ ಅದಾವು. ಇಲಿ ಬಾವುಲಿ, ಯಪ್ಪ ನಾವು ಲೈಟ್ ಹಾಕಿರೋದಕ್ಕಂತೂ ಬಾವುಲಿಗಳು ಹಂಗ ಬರ್ತೈತಿ.
ಹೋಗ್ತೀರಾ ಒಳಗೆ?
ಶಿವಾಯ. ಹ್ಮ್ ಈ ಎಷ್ಟು ಬಾವುಲಿಗಳದಾವೆ.
ಕೇರ್ಫುಲ್ ಆಗಿರ್ರಿ, ಹಾವು ಇತ್ತಪ್ಪ ಅಂದ್ರೆ ಭಾರಿ ತೊಂದರೆ ಆಗುತ್ತೆ. ಹಾಳು ಬಿದ್ದಿರುವಂತಹ ದೇವಸ್ಥಾನ ಇದು.
ಓಂ ನಮಃ ಶಿವಾಯ. ಎಷ್ಟು ಬಾವುಲಿಗಳು ಕಟ್ಟಿದಾವ ಅಂದ್ರೆ ಯಬ್ಬಾ ಫುಲ್ ಹಾರಾಡ್ತದ ಹಂಗ ನಮ್ ಬರೋ ಹೊಡ್ತಕ್ಕೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಉಯ್ ಅಪ್ಪ ಶಿವಪ್ಪ ತಂದೆ ಕಾಪಾಡಪ್ಪ. ಯಾವ ಜಾಗ ಎಷ್ಟು ಕಟ್ಟಿದಾವ ನೋಡ್ರಿ. ಅಬ್ಬಾ ಭಾರಿ ಉಯ್ ಮೈ ಮೇಲೆ ಬರ್ತದ ಹೊಗ. ಇಲಿಗಳೆಲ್ಲ ಅದಾವೆ. ಅಲ್ಲೊಂದು ಅಲ್ಲೊಂದು ಕೊಂದೈತಿ. ಇದು ನಾವ ಅಲ್ಲ ಅಲ್ಲ. ನಂದಿ ಶಿವಾಯ. ನಂದಿ ಯಾಕೆ ಇಲ್ಲಿ ಬಹಳ ಹತ್ರ ಇಟ್ಟಿದ್ದಾರೆ. ನೋಡಿದ್ರಲ್ಲ ದೇವಸ್ಥಾನ ಮಾತ್ರ ಏ ಬಹಳ ಒಂಥರ ಯುನಿಕ್ ಆಗಿ ಒಂಥರ ಎಷ್ಟು ಇದ್ರಲ್ಲಿ ಯಾವ ಹಳೇ ಬಹಳ ಪುರಾತನ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ. ಅಂದ್ರೆ ಯಪ್ಪ ಕೆತ್ತಿರೋದು ಶಿವಲಿಂಗ ಮಾತ್ರ ಬಹಳ ಚೆನ್ನಾಗಿದೆ. ನಾನು ಎಷ್ಟೊಂದು ಶಿವಲಿಂಗ ನೋಡಿನಿ, ಬಟ್ ಇದು ನೋಡಿದ್ರೆ ಒಂಥರ ಹೊಯ್ಸಳ ಶೈಲಿ ಆ ರೇಂಜಿಗೆ ಒಂಥರ ಶಿವಲಿಂಗ ಕಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೋಡಿ ಯಾವ ರೇಂಜಿಗೆ ಇದೆ. ಮೋಸ್ಟ್ಲಿ ಇಲ್ಲಿ ಪೂಜೆ ಮಾಡಿ ಹೋಗ್ತಾರೇನೋ ಅನ್ಸುತ್ತೆ, ಯಾಕಂದ್ರೆ ಇಲ್ಲ ಎಷ್ಟು ವರ್ಷದಿಂದ ವಿಭೂತಿ ಹಚ್ಚಿರೋದೇನೋ ಹಂಗೆ ಇದೆ. ಓ ಈ ಬಾವುಲಿಗಳ ಮೇಲೆ ಗಾಡ ಸೌಂಡ್ ಕೂಡ ಕೇಳಿಸ್ತಿದೆ.
ಓಂ ನಮಃ ಶಿವಾಯ. ಎಲ್ಲೆಲ್ಲ ಗಲೀಜಾಗ್ಬಿಟ್ಟೈತಿ. ಓಂ ನಮಃ ಶಿವಾಯ. ಕಾಪಾಡಪ್ಪ ತಂದೆ. ಎಷ್ಟು ದೇವಸ್ಥಾನಗಳು ಮುಚ್ಚೋಗಿದಾವು ಏನು. ಇವನ್ನೆಲ್ಲ ನಮ್ಮ ಸರ್ಕಾರದವ್ರು ನೋಡಿ ಓಪನ್ ಮಾಡಿಸ್ಬೇಕು ಎಂತ ದೇವಸ್ಥಾನಗಳ. ಇಲ್ಲಿ ನೋಡ್ರಿ, ಎಲ್ಲ ನೋಡುದು. ಇಲ್ಲಿ ಗಣೇಶನ ವಿಗ್ರಹ ಇದೆ. ವಾವ್, ಎಷ್ಟು ಧೂಳಾಗಿದೆ. ಈ ಕಡೆ ಗಣೇಶನ ವಿಗ್ರಹ ಇದೆ, ಇಲ್ಲಿ ಯಾವ್ದೋ ವಿಗ್ರಹ ಇರ್ಬೇಕು. ಓ, ಇದು ಸುಬ್ರಹ್ಮಣ್ಯನ ಅಂತ ಅನ್ಸುತ್ತೆ. ಎಷ್ಟು ಧೂಳಾಗ್ಬಿಡೈತಿ ಅಪ್ಪ. ಆದ್ರೆ ಇದು ಎಷ್ಟು ವರ್ಷದ ಹಿಂದೆ ವಿಭೂತಿ ಹಚ್ಚಿರ್ಬೇಕಿದು. ಇಲ್ಲಿ ನೋಡಿದ್ರೆ ಯಾರು ಬರ್ತಾರೋ ಇಲ್ಲ. ವಾವ್, ಇಲ್ಲಂತೂ ಮಕ ಈಗ ಎಲ್ಲ ಜಜ್ಜೋಗ್ಬಿಟ್ಟಿದೆ. ಇದು ಯಾವ ವಿಗ್ರಹ ಅಂತಾನೆ ಹೇಳಕ್ಕಾಗಲ್ಲ, ಅಷ್ಟು ಜಜ್ಜೋಗಿದೆ. ಒಳಗೆ ಕಲ್ಲು ಮಾತ್ರ ಬಹಳ ಚೆನ್ನಾಗಿ ಕೆತ್ತಿದಾರೆ. ಆದ್ರೆ ಇಲ್ಲಿ ಯಾವ ಶಾಸನ ಏನು ಕೆತ್ತೇ ಇಲ್ಲ. ಮೂರು ಒಂಬತ್ತು ದೇವಿಗಳು, ಮೂರು ಮೂರು ಆರು ಮೂರು ಒಂಬತ್ತು, ನಾವು ದುರ್ಗೇರಿ ಇರ್ಬೇಕು. ಆದ್ರೂ ಯಪ್ಪ, ಏನ್ ಇದ್ರಾಗ ವಿಚಿತ್ರವಾಗಿ ಐತಿ, ನಿಗೂಢವಾಗೈತೆ ಸ್ಥಳ ಮಾತ್ರ. ವಾವ್, ಸ್ಥಳ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಒಳಗೆ ಜೇನೆಲ್ಲ ಕಟ್ಟೈತಿ.
ವಿಡಿಯೋನ ಕಟ್ಟಾದ ಕಲ್ಲು ಬಿತ್ತು ಮ್ಯಾಲಿಂದ ಕಟ್ಟಾದ್ ಬಿಡ ಎದ್ರಕಿನ
ಅದು ಯಾವಕ್ಕಿತ್ತು ವಿಡಿಯೋ? ಅದೇ ಕಟ್ಟತ್ತ. ಯಪ್ಪ, ಕಲ್ಲಿನಿಂದ ಬಿತ್ತು, ಕರೆಕ್ಟ್ ಕೈಗೆ ಬಿತ್ತು.
ಮಾಡ ಇನ್ನೊಂದ್ಸಲ.
ಯಪ್ಪ ಫ್ರೆಂಡ್ಸ್, ನೋಡ್ತಿರೋ ಜಸ್ಟ್ ಈ ಗಂಟೆ ನಿಂಗೆ ಮುಟ್ಟಿದಕ್ಕೆ ಕಲ್ಲು ಬಿದ್ಬಿಡ್ತು ಮೇಲಿಂದ. ಕಲ್ಲು ಎಲ್ಲಿತ್ತಂತ ಗೊತ್ತಿಲ್ಲ. ಯಪ್ಪ, ಯಾವ ಸೈಜಿಗೆ ಐತ್ ಕಲ್ಲಿದು? ಯಪ್ಪ, ವಾವ್, ಇಲ್ಲಿ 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 ತೋರ್ಸಿ, ಎಷ್ಟು ಚೆನ್ನಾಗಿದೆ ಇಲ್ಲಿ ಕೆತ್ತಿರೋದು ಮಾತ್ರ. ವಾವ್, ಈಗಿನ ಕಾಲದ ಆರ್ಕಿಟೆಕ್ಚರು ಈ ರೇಂಜಿಗೆ ಕೆತ್ತಿದ್ರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ. ಎದುರುಗಡೆ ಅಂತೂ ವಾವ್, ಹೊಲ ಇದೆ. ಆ ಎಷ್ಟು ಇದೊಂದು ಕಟ್ಟಿದ್ದಾರೆ. ಸುತ್ತಲೂ ನಿಸರ್ಗದೊಂದಿಗೆ ಹಂಗ ಎಷ್ಟು ಚೆನ್ನಾಗಿದೆ. ಆದ್ರೆ ಇಂಥ ಚೆನ್ನಾಗಿರೋ ದೇವಸ್ಥಾನ ಹಿಂಗೆ ಈ ಸ್ಥಿತಿನಲ್ಲಿ ನೋಡಕ್ ತುಂಬಾ ಬೇಜಾರಾಗತ್ತೆ ಮನ್ಸಿಗೆ. ಇಲ್ಲೆಲ್ಲ ಕಲ್ಲೆಲ್ಲ ಹೊಡೆದೋಗ್ಬಿಟ್ಟಿದೆ ಯಪ್ಪ. ಓ ಮೈ ಗಾಡ್, ಶಿವಲಿಂಗ ಇಲ್ಲಿದೆ. ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ವಿಸ್ಮಯಕಾರಿಯಾದಂತ ಒಂಥರ ಸುಂದರವಾಗಿರ್ತಕ್ಕಂಥ ಶಿವಲಿಂಗ, ಶಿವನ ದೇವಸ್ಥಾನ ಇದು. ಬಟ್ ಬಹಳ ಚೆನ್ನಾಗಿದೆ. ಇದೇ ರೀತಿ ವಿಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು. ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾವು ಇನ್ ಈ ತರ ಯಾವ್ದಾದ್ರು ವಿಭಿನ್ನಕಾರಿ, ವಿಚಿತ್ರಕಾರಿ, ವಿಸ್ಮಯಕಾರಿಯಾದಂತ ಏನಾದ್ರು ದೇವಸ್ಥಾನ ಆಗಿರ್ಬೋದು, ಇಲ್ಲ ಬೇರೆ ಯಾವ್ದಾದ್ರು ರೀತಿ ಜಾಗಗಳು ಏನಾದ್ರು ಸಿಕ್ಕರೆ ಖಂಡಿತ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.